ಅವಹೇಳನಕಾರಿಯಾಗಿ ಮಾತಾಡೋದು ವೈರಲ್ ಆದಷ್ಟು Veda Upanishadಗಳು ವೀಡಿಯೋಸ್ಗಳು ವೈರಲ್ ಆಗಲ್ಲ. ಯಾಕೆ? ಇದಕ್ಕೆ ನೀವು ನಮಗೆ ಕಾಮೆಂಟ್ ಮುಖಾಂತರ ನಮಗೆ ತಿಳಿಸ್ಬೇಕು, ಯಾಕೆ ಕೆಟ್ಟ ಮಾತಾಡಿರೋದು, ಕೆಟ್ಟ ಕೆಟ್ಟದಾಗೆ ಹೇಳಿರೋದು, ವ್ಯಂಗ್ಯವಾಗಿ ಮಾತಾಡಿರೋದು ಇದು ವೈರಲ್ ಆದಷ್ಟು ಒಳ್ಳೆ ವಿಚಾರಗಳು ಯಾಕೆ ವೈರಲ್ ಆಗಲ್ಲ? ಕೆಟ್ಟ ಕೆಟ್ಟ ಮಾತಿರೋದಾಗಿರ್ಬೋದು ಅಥವಾ ಅದು ಸ್ವಲ್ಪ ಡಬಲ್ ಮೀನಿಂಗ್ ಆಗಿರೋ ವೀಡಿಯೋಸ್ಗಳಾಗಿರ್ಬೋದು, ಇದನ್ನ ಮಾತ್ರ ಸಖತ್ ವೈರಲ್ ಆಗುತ್ತೆ, ನೆಕ್ಸ್ಟ್ ಲೆವೆಲ್ ವೈರಲ್ ಆಗುತ್ತೆ. ಯಾಕೆ? ಅದೇ ಹುಡುಗಿರ ಬಗ್ಗೆ, ಬಿಸಿ ಬಿಸಿ ಸ್ಟೋರೀಸ್ ಬಗ್ಗೆ ಇದು ವೈರಲ್ ಆಗುತ್ತೆ. ಶ್ಲೋಕ ಯಾರೋ ಹೇಳ್ಕೊಡ್ತಾರೆ ಅಥವಾ ಮಂತ್ರ ಯಾರೋ ಹೇಳ್ಕೊಡ್ತಾ ಇದ್ದಾರೆ ಅಥವಾ ಏನೋ ಆಸ್ಟ್ರಾಲಜಿ ಬಗ್ಗೆ ಏನೋ ಇದೆ ಅಂತಂದರೆ ಅದು ಯಾರು ನೋಡಲ್ಲ, ಸ್ವೈಪ್ ಮಾಡಿ ಬಿಸಾಕ್ತಾ ಇರ್ತಾರೆ. ಹೋಗಲೇ, ಒಳ್ಳೆ ವಿಚಾರ ಬೇಕಾಗಿಲ್ಲ ನಮಗೆ, ಕೆಟ್ಟ ವಿಚಾರನೇ ಬೇಕು. ಒಳ್ಳೆ ವಿಚಾರ ತಿಳ್ಕೊಂಡು ಏನು ಮಾಡಬೇಕು? ಕೆಟ್ಟ ವಿಚಾರದಲ್ಲಿ ಮಜಾ ಇದೆ, ಒಳ್ಳೆ ವಿಚಾರದಲ್ಲಿ ಕಹಿ ಔಷಧಿ ಇದ್ದಂಗೆ. ಯಾವತ್ತೂ ಅಷ್ಟೇ ಒಳ್ಳೆ ವಿಚಾರ ಕಹಿ ಔಷಧಿ ಇದ್ದಂಗೆ, ಯಾರೂ ಕೇಳಲ್ಲ. ಕೆಟ್ಟ ವಿಚಾರ ಮಜಾ ಕೊಡೋ ಆಲ್ಕೋಹಾಲ್ ಇದ್ದಂಗೆ, ಪ್ರತಿಯೊಬ್ಬರು ಕೇಳ್ತಾರೆ. ಕರೆಕ್ಟಾ? ಉಪ್ಪಿ ಸರ್ ಒಂದು ಫಾರ್ಮುಲಾ ಹೇಳಿದ್ರು, ಇವಾಗ ಅದೇ ಫಾರ್ಮುಲಾನ ಮತ್ತೆ ಹೇಳ್ತಾ ಇದ್ದೀನಿ. ಸತ್ಯ ಕಹಿ ಔಷಧಿ ಇದ್ದಂಗೆ, ಸುಳ್ಳು ಅನ್ನೋದು ಮಜಾ ಕೊಡೋ ಆಲ್ಕೋಹಾಲ್ ಇದ್ದಂಗೆ. ಈಗ ನಾನು ಹೇಳ್ತಾ ಇದ್ದೀನಿ, ಅದು ಸತ್ಯ ಮಜಾ ಕೊಡೋ ಆಲ್ಕೋಹಾಲ್ ಇದ್ದಂಗೆ, ಸುಳ್ಳು ಕಹಿ ಔಷಧಿ ಇದ್ದಂಗೆ. ಈಗ ಹೇಳಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ? ಒಳ್ಳೆ ವಿಚಾರನ ಕೆಟ್ಟ ವಿಚಾರನ? ಹಾಗಾದ್ರೆ ಕೆಟ್ಟ ವಿಚಾರ ಯಾಕೆ ವೈರಲ್ ಆಗುತ್ತೆ? ಒಳ್ಳೆ ವಿಚಾರ ಯಾಕೆ 1, 2, 3 ವ್ಯೂಸ್ ಓಡುತ್ತೆ, 20, 30, 40, 50, 200, 300 ವ್ಯೂಸ್ ಓಡುತ್ತೆ? ಅದೇ ಕೆಟ್ಟ ವಿಚಾರ 1 ಲಕ್ಷ, 2 ಲಕ್ಷ, 3 ಲಕ್ಷ, 1 ಮಿಲಿಯನ್, 2 ಮಿಲಿಯನ್, 3 ಮಿಲಿಯನ್ ಇಷ್ಟೊಂದೆಲ್ಲ ಓಡುತ್ತೆ. ಯಾಕೆ? ಇದಕ್ಕೆ ನೀವು ದಯವಿಟ್ಟು ತಪ್ಪಾಗಿ ಯಾರೂ ತಿಳ್ಕೊಬೇಡಿ, ಯಾರನ್ನೂ ಹರ್ಟ್ ಮಾಡಬೇಕಂತಲ್ಲ, ಅಥವಾ ಯಾರ ಬಗ್ಗೆನೂ ಒಬ್ಬ ಪರ್ಸನ್ನ ಟಾರ್ಗೆಟ್ ಮಾಡಿ ಇಲ್ಲಿ ಯಾರೂ ಮಾತಾಡ್ತಾ ಇಲ್ಲ. ಇನ್ಫಾರ್ಮೇಟಿವ್ ಆಗಿ ಒಂದು ಎಂಟರ್ಟೈನ್ಮೆಂಟ್ ಆಗಿ ಹೇಳ್ಬೋದು, ಅಥವಾ ನಮ್ಮ ಅನಿಸಿಕೆ ನಾವು ಹೇಳ್ಬೋದು, ಹಿಂಗೆ ಹಿಂಗಿದೆ ಅಂತ ಹೇಳ್ಬೋದು. ಅದು ಬಿಟ್ಬಿಟ್ಟು ನಾವು ಯಾವುದೇ ರೀತಿಯಿಂದ ಯಾವ ಒಬ್ಬ ವ್ಯಕ್ತಿಗೂ ನಾವು ಟಾರ್ಗೆಟ್ ಮಾಡಿ ಇವ್ನು ಹಿಂಗಂತೆ, ಇವ್ನು ಹಿಂಗೆ ಕೇಳಿದ್ರೆ ಹೇಳ್ತಾನಂತೆ, ಇವ್ನಿಗೆ ಬರೀ ಕೆಟ್ಟದೇ ಇಷ್ಟ ಅಂತೆ, ಇವ್ನು ಬರೀ ಒಳ್ಳೇದೇ ಇಷ್ಟ ಅಂತೆ, ಅವನು ಕೆಟ್ಟ ವೀಡಿಯೋಸು ಕೆಟ್ಟದಾಗಿ ಮಾತಾಡಿರೋದು ಇಷ್ಟ ಆಗಲ್ಲ ಅಲ್ವಾ? ಮತ್ತು ಅವ್ರು ಯಾಕೆ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರೆ? ಲಾಜಿಕ್ ಅಲ್ವಾ? ನಾನು ಹೇಳಿದ್ರೆ ತಪ್ಪಿದ್ಯಾ? ಯೋಚನೆ ಮಾಡಿ. ಇದನ್ನು ದಯವಿಟ್ಟು ನೀವು ತಿಳಿಸಿ. ನಾನು ಏನಾದ್ರು ಮಾತಾಡಿದ್ರಲ್ಲಿ ತಪ್ಪಾಗಿದ್ರೆ ಅಥವಾ ನನ್ನ ಇನ್ಫಾರ್ಮೇಷನ್ನೇ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ.